ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಯುಗಾದಿ ಹಬ್ಬದ ದಿವಸ ಮಾಡೋವಂಥ ಸ್ಪೆಷಲ್ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಯುಗಾದಿ ಹಬ್ಬದ ದಿವಸ ಬೇಡಿಗೆ ಹಾಕೋದು ಅದೆಲ್ಲ ಕಡಿಮೆ, ಹಳ್ಳಿ ಒಳಗೆ ಮಾತ್ರ. ಅಲ್ಲಿ ಮಾಡೋದು ಈ ಥರ ಸಪ್ಪನ್ ಶಾವಿಗೆನ ಬಸಿದು ಅದ್ರ ಜೊತೆಗೆ ಬೆಲ್ಲ ಹಾಲು ಹಾಕ್ಕೊಂಡು ತಿಂತಾರೆ. ಇದು ನಿಜ ಹೇಳ್ಬೇಕಂದ್ರೆ ಹಳ್ಳಿ ಜನರ ಅಮೃತ ಅಂತಲೇ ಹೇಳ್ಬೋದು. ಆ ರೆಸಿಪಿ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ಇದಕ್ಕೆ ಮಾಡೋಕೆ ಏನೇನು ಬೇಕಂತೇಳಿ ಹೇಳ್ತೀನಿ. ಮಾಡೋಕೆ ಏನು ಬೇಡ್ರಿ, ಇದಕ್ಕೆ ಶಾವಿಗೆ ಒಂದು ಡ್ರಾಪು cooking ಆಯಿಲ್ ಇದ್ದರೆ ಸಾಕು. ಇದಕ್ಕೆ ಬೇರೆ ಏನು ಬೇಡ. ಯಾಕಂದ್ರೆ ಮತ್ತೆ ಇದೇನು ಪ್ಲೇನ್ ಸಪ್ಪನ್ ಶಾವಿಗೆ ಮಾಡ್ತಿರೋದು. ಬರೀ ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಫಸ್ಟಿಗೆ ಒಂದು ದಬ್ರಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಒಂದು ಅರ್ಧ ಅರ್ಧ ದಬ್ರಿ ಆಗ್ತಾವೆ, ಸ್ವಲ್ಪ ಕಡಿಮೆ ಅದಾವೆ ಅಷ್ಟು. ಆ ನೀರು ಅದಕ್ಕೆ ಒಂದು ಡ್ರಾಪ್ ಎಣ್ಣೆ ಹಾಕಿರಿ. ಒಂಚೂರು ಒಂದು ಕುದಿ ಎರಡು ಕುದಿ ಅಂತಾರಲ್ರಿ, ಬಬಲ್ಸ್ ಎಲ್ಲ ಬರಾಕತ್ತೈತಲ್ಲ, ಅಷ್ಟು ಬರೋವರೆಗೂ ಬಿಡಬೇಕು. ನಾನಿಲ್ಲಿ ಶಾವಿಗೆ ಪ್ಯಾಕೆಟ್ ತೊಗೊಂಡೀನಿ. ಯಾವ ಶಾವಿಗೆ ತೊಗೊಂಡ್ರೆ ನಡಿತೈತಿ, ಯಾವ ಬ್ರ್ಯಾಂಡ್ ಆದರೂ ತೊಗೊಂಡ್ರೆ ನಡಿತೈತಿ. ನಾನು ತೊಗೊಂಡಿರೋದು MTR ಶಾವಿಗೆ ತೊಗೊಂಡೀನಿ ರೀ. ಇದು ಒಂದು ಡ್ರಾಪ್ ಎಣ್ಣೆ ಹಾಕಿಂದ ಅದು ನೀರೆಲ್ಲ ಬಬಲ್ ಬರಾಕತ್ಮೇಲೆ ಶಾವಿಗೆನ ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಅದನ್ನು ಕುದಿ ಬರೋವರೆಗೆ ಅಲ್ಲೇ ಮುಂದೆ ನಿಂತು ಮಾಡಬೇಕು. ಇದು ಸ್ಪೂನೆಲ್ಲ ಕೈ ಆಡಿಸ್ಕೊಳ್ತಾ, ಯಾಕಂದ್ರೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ಆಮೇಲೆ ಬಸಿಯುವಾಗ ಕೂಡ ಮೇನ್ ಇದು ಮುದ್ದೆ ಮುದ್ದೆ ಆಗ್ತಾವೆ ಅಂತಾರಲ್ರಿ, ಎಲ್ಲ ಒಂದಕ್ಕೊಂದು ಎಲ್ಲ ಅಂಟ್ಕೊಂಡ್ಬಿಡ್ತಾವೆ, ಉಂಡೆ ಉಂಡೆ ಥರ ಆಗುತ್ತೆ. ಹಾಗಾಗಿ ಆ ಥರ ಬರಬಾರ್ದಂದ್ರೆ ಏನು ಮಾಡ್ಬೇಕಂತೇಳಿ ನಿಮ್ಗೆ ಒಂದು ಟಿಪ್ಸ್ ಜೊತೆಗೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈಗ ನೋಡ್ತಿರ್ಬೋದು ನೀವು, ಈಗ ಕುದಿಯೋಕೆ ಸ್ಟಾರ್ಟ್ ಆಯಿತು. ಹಾಗೆ ಕುದೀಲಿ ಅದು. ಎಷ್ಟು ಅಂದ್ರೆ ಪೂರ್ತಿ ಶಾವಿಗೆ ಎಲ್ಲ ಕಂಪ್ಲೀಟಾಗಿ ಕುದಿಬೇಕು, ಅಲ್ಲಿವರೆಗೂ ಬಿಡ್ಬೇಕು. ಈ ಥರ ಕೈ ಆಡಿಸ್ಕೊಂಡು ಬಿಟ್ಟು ಬಿಟ್ಟು ಇರ್ಬೋದು, ತಳ ಏನು ಹಿಡಿಯೋದಿಲ್ಲ ಅಷ್ಟು ಬೇಗ. ನೀರು ಜಾಸ್ತಿನೇ ಇಟ್ಕೋರಿ, ಯಾಕಂದ್ರೆ ಬಸಿತೀವಲ್ಲ ನಾವು, ಅದು ಕಂಪ್ಲೀಟಾಗಿ ಕುದ್ಮೇಲೆ ಆಫ್ ಮಾಡೋದು. ಆಫ್ ಮಾಡಾದ್ಮೇಲೆ ಬಸಿಬೇಕಷ್ಟೆ. ಹಾಗಾಗಿ ನೀರನ್ನ ಶಾರ್ಟೇಜ್ ಇಟ್ಕೊಬೇಡ್ರಿ, ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ರಿ, ಯಾಕಂದ್ರೆ ಅದು ಕುದ್ಮೇಲೆ ಬಸಿಯೋದಲ್ಲ ರೆಸಿಪಿ. ಹಾಗಾಗಿ ಸ್ನೇಹಿತರೆ, ಈಗ ಅದು ಕುದ್ದಿದ್ದಾಯ್ತು ರೀ. ನೆಕ್ಸ್ಟು ಒಂದು ಈ ಥರ ಒಂದು ದಬರಿ ಇಟ್ಕೊಂಡು ಅದಕ್ಕೆ ಈ ಥರ ಹೋಲಿರೋ ಸಾಣಿಗೆ ಅಂತ ಕರಿತೀವಲ್ಲ, ಅಕ್ಕಿ ಹಿಡಿಯೋ ಅವಲಕ್ಕಿ ಹಿಡಿಯೋ ಸಾಣಿಗೆ, ಆ ಥರದಾಗ ಇಟ್ಟು ಒಂದು ದಬರಿ ಮೇಲೆ ಅದನ್ನಿಟ್ಟು ಅದು ಶಾವಿಗೆ ಕುದಿಸಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಬಸಿಬೇಕ್ರಿ. ಈಗ ನಾನು ವಿಡಿಯೋದಾಗ ತೋರ್ಸಾಕತ್ತೀನಲ್ಲ, ಸೇಮ್ ಟು ಸೇಮ್ ಆ ಥರ ಮಾಡಬೇಕು. ಈಗ ನೀವು ಈ ಥರ ಬಸ್ದು ಹಿಂಗೆ ಬಿಟ್ರಿ ಅಂದ್ರೆ ಪೂರ್ತಿ ಮುದ್ದೆ ಮುದ್ದೆ ಗಂಟು ಗಂಟು ಆಗ್ಬಿಡ್ತೈತೆ ಅದು. ಮತ್ತು ಸೇಮ್ ಹಿಟ್ಟು ತಿನ್ನಂಗೆ ಆಗತ್ತೆ, ಎಳೆ ಎಳೆಯಾಗಿ ಸಪ್ರೇಟ್ ಬಿಡಿ ಬಿಡಿಯಾಗಿ ಇರೋದಿಲ್ಲ. ಹಾಗಾಗಿ ಈಗ ನಾ ಹಾಕ್ತಿದ್ದೀನಲ್ಲ, ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಬೇಕ್ರಿ, ಯಾಕಂದ್ರೆ ಬಿಸಿ ಎಲ್ಲ ಹೋಗ್ಬೇಕದು. ಬಿಸಿ ತಣ್ಣೀರು ಹಾಕಿದ ಕೂಡಲೇ ಅದು ಆ ಥರ ಮುದ್ದೆ ಮುದ್ದೆ ಥರ ಆಗೋದಿಲ್ಲ, ಉದುರುದ್ರಾಗಿ ಮಸ್ತ್ ಬರ್ತೈತೆ ಶಾವಿಗೆ. ಒಂದಕ್ಕೊಂದು ಒಂಚೂರು ಅಂಟ್ರಲ್ರಿ, ಆ ಥರ ಬರ್ತದೆ ಶಾವಿಗೆ. ನೋಡ್ತಿರ್ಬೋದು. ಹಾಕಿ ಹಂಗೆ ಬಿಡಬೇಡಿ, ಪೂರ್ತಿಯಾಗಿ ಕಲಸ್ರಿ ಅದನ್ನ. ಅಂದ್ರೆ ನೀರನ್ನ ಪೂರ್ತಿ ಮೇಲೆ ಕೆಳಗೆ ಮಾಡಿರಿ ಶಾವಿಗೆನ. ಆವಾಗ ಶಾವಿಗೆ ಏನದು ಬಿಸಿ ಎಲ್ಲ ಹೋಗಿ ತಣ್ಣಗಾಗಿಂದ ಪೂರ್ತಿ ಉದುರುದ್ರಾಗಿ ಬರ್ತಾವೆ. ಈಗ ನೀರು ಹಾಕಿಂದ ಅದೆಲ್ಲ ನೀರು ಬಸ್ತಿರ್ತೈತಿ. ಈಗ ಏನು ಮಾಡ್ಬೇಕಂದ್ರೆ ಅದಕ್ಕೊಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ಬೇಕು. ಅಂದ್ರೆ ಅದೊಂದು ಮೇಲೆ ನೀರು ಹಾಕಿರ್ತೀವಲ್ಲ, ಅದನ್ನು ಸ್ವಲ್ಪ ಆ ಬಿಸಿಗೆಲ್ಲನೂ ನೀರುಗಚ್ಚು, ನೀರಿನ ಅಂಶ ಯಾವುದೂ ಇರೋದಿಲ್ಲ ಶಾವಿಗೆ ಒಳಗೆ. ಪರ್ಫೆಕ್ಟಾಗಿ ಉದುರುದಾದಂಥ ಶಾವಿಗೆ ರೆಡಿ ಆಗ್ತಾವೆ ರೀ. ಈಗ ಮುಚ್ಚಳ ಮುಚ್ಚಿ ಒಂದು 10-15 ನಿಮಿಷ ಬಿಟ್ಬಿಡೋದು. ನೋಡ್ತಿರ್ಬೋದು ನೀವು ಶಾವಿಗೆ ನೋಡಿರಿ ಎಲ್ಲ ಅಳ್ಕೊಂಡೈತಿ. ಮೇಲೆ ನೀರು ಹಾಕಿದ್ನಲ್ಲ, ಎಲ್ಲ ಅಳ್ಳಿ ನೋಡ್ತಿರ್ಬೋದು ಹೆಂಗಾಗೈತಿ, ಉದುರುದ್ರಾಗ ಎಷ್ಟು ಚಂದ ಬಂದವು. ಈಗ ಈ ಬಸ್ತಿರೋ ನೀರು ಯೂಸ್ ಮಾಡ್ಕೊಂಡಿದ್ರೆ ಬೇರೆ ಎದಕ್ಕಾದ್ರೂ ಯೂಸ್ ಮಾಡ್ಕೊಬೋದು. ಆ ಕ್ಲೀನಿಂಗಿಗೆ ಭಾಳ ಚಲೋ ಆಕ್ಕವ್ರಿ ಅವು. ಕ್ಲೀನಿಂಗ್ ಅಂದ್ರೆ ಇದು ಟೈಲ್ಸು ಅದನ್ನೇನು ಕ್ಲೀನ್ ಮಾಡೋಕೆ ಯೂಸ್ ಮಾಡ್ಕೊಬೋದು ಈ ಥರ ನೀರನ್ನ. ಇಲ್ಲ ಚೆಲ್ಲಾಗಿದ್ರೆ ಚೆಲ್ಲಿಬಿಡ್ರಿ, ಆಯ್ತು ಇಷ್ಟೇ. ಈಗ ಶಾವಿಗೆನ ಇದ್ರ ಜೊತೆಗೆ ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ತಿಂತಾರೆ. ಹಳ್ಳಿ ಒಳಗೆಲ್ಲ ಇದೊಂಥರ ಅಮೃತ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟ್ ಆಗುತ್ತೆ. ಈ ಪಾಯಸ ಆಮೇಲೆ ಉಪ್ಪಿಟ್ಟು ಅದು ಯಾವುದೂ ಅಲ್ರಿ, ಈ ಥರ ಪ್ಲೇನ್ ಶಾವಿಗೆ ಮಾಡಿಕೊಂಡು ಹಾಲು ಬೆಲ್ಲ ಹಾಕೊಂಡು ಸೇರ್ಸ್ಕೊಂಡು ತಿನ್ನೋದ್ರಿಂದ ಭಾಳ ಹೆಲ್ತಿಗೆ ಒಳ್ಳೇದು ರೀ. ಆಮೇಲೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಪೇಷಂಟಿಗೆ ಕೊಡ್ತಾರಲ್ರಿ, ಪೇಷಂಟಿಗೆ ಕೊಡ್ಬೋದು. ಆಮೇಲೆ ಈ ಥರ ಬಾಣಂತಿಯರಿಗೆ ಅದೆಲ್ಲ ನಮ್ಮ ಸೈಡ್ ಶಾವಿಗೆ ಕೊಡ್ತಾರೆ, ಹಾಲು ಹಾಕಿ ಈ ಥರ. ಭಾಳ ಹೊಟ್ಟೆಗೆ ಭಾಳ ಹಿತ ರೀ ಇದು. ಆಮೇಲೆ ಅಷ್ಟೇ ಮೆದು ಆಹಾರ ಆಗುತ್ತೆ. ಬಾಣಂತಿಯರಿಗೆ ಕೊಡ್ತಾರೆ, ಮಕ್ಳಿಗೆ ಕೊಡ್ತಾರೆ, ಆರಾಮಿಲ್ದವ್ರಿಗೆ ಕೊಡ್ತಾರೆ, ಎಲ್ಲರೂ ತಿನ್ಬೋದು. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ನಾನು ಅದಕ್ಕೆ ಹಾಲು ಮತ್ತು ಸ್ವಲ್ಪ ಬೆಲ್ಲದ ಜೊತೆಗೆ ಸರ್ವ್ ಮಾಡ್ತೀನಿ. ಸಖತ್ತಾಗಿರ್ತೈತೆ ರುಚಿ ಮಾತ್ರ. ಶಾವಿಗೆ ಪಾಯಸ, ಶಾವಿಗೆ ಉಪ್ಪಿಟ್ಟಿಗಿಂತ ಇದನ್ನು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿರಿ, ಇದ್ರ ಟೇಸ್ಟ ಡಿಫ್ರೆಂಟ್ ಇರುತ್ತೆ, ಸಖತ್ತಿರ್ತೈತಿ. ನೋಡ್ತಿರ್ಬೋದು. ನೀವು ಈ ಥರ ರೆಸಿಪಿ ಮಾಡಿಲ್ಲ ಅಂದ್ರೆ ಒಂದ್ಸರಿ ಟ್ರೈ ಮಾಡಿರಿ, ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ಬಂತು ಅಂತೇಳಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಇದು ಯುಗಾದಿ ಹಬ್ಬದ ಸ್ಪೆಷಲ್ ಹಳ್ಳಿ ಸೈಡ್ ಮಾಡೋವಂಥ ರೆಸಿಪಿ ಆಗಿತ್ತು. ನೋಡ್ತಿರ್ಬೋದು, ಹಾಲು ಒಂದು ಬೌಲೊಳಗೆ ಹಾಲು ಮತ್ತು ಬೆಲ್ಲ, ಶಾವಿಗೆ, ಬಸ್ತಿರೋಂಥ ಶಾವಿಗೆ ಹಾಕೀನಿ. ಈ ಕಡೆ ಸೂಸ್ಲ, ಈ ರೆಸಿಪಿ ಮೊನ್ನೆ ತೋರಿಸಿ ನಾ ಸೂಸ್ಲ ಅಲ್ಲ ಬೇವು, ಸಾರಿ ಬೇವು. ಒಂದ್ಸರಿ ಚಾನಲ್ ಆಗೈತಿ ನೋಡಿರಿ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿರಿ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಒಂದು ಯೂಸ್ಫುಲ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.